బళ్ళారిలోని చిన్న దుర్గమ్మ దేవస్థానంలో మనం ఉన్నాం. ప్రతి ఏటా చిన్న దుర్గమ్మ దేవస్థానంలో 1008 మంది దాకా వడిబియ్యం కార్యక్రమాన్ని చేపట్టడం జరిగింది. ఇందులో భాగంగానే ఈరోజు చీరల పంపిణీ కూడా జరుగుతోంది. 1008 మంది కాకుండా పోయినసారి 2000 మందికి పైగా వడిబియ్యం కార్యక్రమాన్ని నెరవేర్చడం జరిగింది. ఇందులో భాగంగానే చీరలు పంపిణీ చేస్తున్నారు.
ಈಗಾಗಲೇ ಸುಮಾರು ಈ ವರ್ಷ 10ನೇ ವರ್ಷದ ಶ್ರಾವಣ ರಾತ್ರೋತ್ಸವ ಸಣ್ಣ ದುರ್ಗಮ್ಮ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ಈ ಸಲ ಕೂಡ ಉಡಕ್ಕಿ ಕಾರ್ಯಕ್ರಮ, ಪ್ರತಿನಿತ್ಯ ಹೋಮಗಳು, ಪ್ರತಿನಿತ್ಯ ಕಾರ್ಯಕ್ರಮಗಳು ಇವೆಲ್ಲವೂ ಪ್ರತಿ ವರ್ಷ ನಡೆದಂತೆ ಈ ವರ್ಷ ವಿಶೇಷವಾಗಿ ದಾತುಗಳು, ಇಂಥ ದಾತುಗಳು ಸೀರೆಯನ್ನು ಏನು ದಾನ ಮಾಡಿ ಬಡವರಿಗಾಗಿ ಉಡಕ್ಕೆ ಹಾಕುವ ಕಾರ್ಯಕ್ರಮಗಳನ್ನು ಇವತ್ತೇನು ನಮ್ಮ ಸ್ನೇಹಿತರು ವೆಂಕಟೇಶ್ನವರು ಅವರ ನೇತೃತ್ವದಲ್ಲಿ ಸೀರೆ ಕೊಡುವ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದೇ ರೀತಿ ಎಲ್ಲ ದಾತುಗಳು, ಬಹಳಷ್ಟು ದಾತುಗಳು ಅವರ ಒಂದು ಆಶೀರ್ವಾದದಿಂದ, ಎಲ್ಲ ಒಂದು ನಮ್ಮ ಕಮಿಟಿಯ ಸದಸ್ಯರ ಒಂದು ಆಶೀರ್ವಾದದಿಂದ, ಎಲ್ಲ ಭಕ್ತಾದಿಗಳಿಂದ ಈ ಕಾರ್ಯಕ್ರಮವು ಪ್ರತಿ ವರ್ಷ ನಡೆಸ್ತಾ ಬರ್ತಾ ಇದ್ದೀವಿ. ಈ ವರ್ಷ 10ನೇ ವರ್ಷದ ಕಾರ್ಯಕ್ರಮ ಇರ್ತದೆ. ವಿಶೇಷವಾಗಿ ಲಕ್ಷ್ಮೀ ನರಸಿಂಹಸ್ವಾಮಿ ಕಲ್ಯಾಣೋತ್ಸವ ಕಾರ್ಯಕ್ರಮ ಮತ್ತು ಕೊನೆಯ ದಿನ ಚಂಡಿ ಹೋಮ ಮತ್ತು ಅನ್ನದಾನ ಕಾರ್ಯಕ್ರಮ ಬರ್ತದೆ. ಈ ಸಣ್ಣ ದುರ್ಗಮ್ಮ ದೇವಿ ಒಂದು ಆಶೀರ್ವಾದದಿಂದ ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಿ.
ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೆ ತ್ರ್ಯಂಬಕಂ ಗೌರಿ ನಾರಾಯಣಿ ನಮೋಸ್ತುತೆ. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಇವತ್ತಿನ ದಿವಸ ನಮಗೆ ತುಂಬಾ ಸಂತೋಷವಾದ ದಿನ. ಯಾಕೆಂದ್ರೆ ನಾವು ಮನೆಗೆ ಈ ಎರಡು ಜನ ಹೆಣ್ಮಕ್ಳು ಬಂದ್ರೆ ಮಡ್ಲು ತುಂಬಾ ತುಂಬಾ ಕಷ್ಟ ಆಗುತ್ತೆ. ಆದ್ರೆ ಸಾವಿರಾರು ಗಟ್ಟಲೆ ಜನಕ್ಕೆ ನೀವು ಮಡಲು ತುಂಬ್ತಾ ಇದ್ರಲ್ಲ, ನಾವು ತುಂಬಾ ಅದೃಷ್ಟ ಮಾಡಿದ್ದೀವಿ. ದೇವಸ್ಥಾನದಲ್ಲಿ ಮಡ್ಲಕ್ಕೆ ತುಂಬಿಸ್ಕೊಂಡು ಹೋಗ್ಬೇಕಂದ್ರೆ ಇದು 10ನೇ ವರ್ಷ ಮಾಡ್ತಾ ಇರೋದು. ನಮ್ಗೆ ಈ ವರ್ಷ ಗೊತ್ತಾಗಿದೆ, ನಾವು ಈ ವರ್ಷ ಬರ್ತಾ ಇದ್ದೀವಿ. Thank you, ತುಂಬಾ ಧನ್ಯವಾದಗಳು. ನೀವು ಇಷ್ಟು ಜನ ಮೇಂಟೈನ್ ಮಾಡಿ ಇಷ್ಟು ಸಾಲಾಗಿ ಎಲ್ಲ ಕ್ಯೂನಲ್ಲಿ ಮಾಡ್ಕೊಂಡು ವಾಲಂಟಿಯರ್ಸ್ ಎಲ್ಲ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದೀರಾ. ತುಂಬಾ ಖುಷಿ ಆಗ್ತಾ ಇದೆ ನಮ್ಗೆ ನೋಡಿ. ನಾವು ತವ್ರ ಮನೆಗೆ ಹೋದ್ರೆ ಇಬ್ರು ಜನಕ್ಕೆ ಹಾಕೋದೇ ಕಷ್ಟ ಆಗುತ್ತೆ ನಮ್ಗೆ. ಅಂತ ಟೈಮ್ನಲ್ಲಿ ನೀವು ಸಾವಿರಾರು ಗಟ್ಟಲೆ ಜನಕ್ಕೆ ಹಾಕ್ತಿರಲ್ಲ, ನಮಗೆ ತುಂಬಾ ಸಂತೋಷ ಆಗ್ತಾ ಇದೆ ಇದು. Thank you, ತುಂಬಾ ಧನ್ಯವಾದಗಳು.